ಬಿಳಿ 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 ಬಾಳೆಕಾಯಿ ಹಪ್ಪಳ.
ಒಳ್ಳೆ ಮಾಡಿದ್ಯಮ್ಮ.
ನೋಡಿ, ನಿಮ್ಮ ಮನೆಯಲ್ಲೂ ಇದೇ ರೀತಿ ಬಿಳಿ ಬಣ್ಣದ ಬಾಳೆಕಾಯಿ ಹಪ್ಪಳ ಮಾಡಬೇಕು ಅಂದರೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈಗ ವಿಡಿಯೋದಲ್ಲಿ ನೋಡಿ. ನೀವು ಕೂಡ ಇವಾಗ ಒಳ್ಳೆ ಬಿಸಿಲಿದೆ, ಇದೇ ಥರ ಬಾಳೆಕಾಯಿ ಹಪ್ಪಳನ ರೆಡಿ ಮಾಡ್ಕೊಳ್ಳಿ. ಬಾಳೆಕಾಯಿ ಹಪ್ಪಳ ಮಾಡೋದಕ್ಕೆ ಈ ಥರ ಶಾನ್ ಬಾಳೆಕಾಯಿ ತುಂಬಾ ಚೆನ್ನಾಗಿರುತ್ತೆ. ಇದು ಇನ್ನೂ ಸ್ವಲ್ಪ ಬೆಳಿಬೇಕು, ಇದು ಚಿಕ್ಕದು. ಇವಾಗ ಬೆಳೆದಿರುವಂಥ ಕೊನೆಯನ್ನು ಅಪ್ಪ ಕಡ್ಕೊಂಡು ಬಂದಿದ್ದಾರೆ. ಯಾವ ರೀತಿ ಹಪ್ಪಳ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಿಳೆ ಬಿಳೆ ಹಪ್ಪಳ ಬರುತ್ತೆ ಮತ್ತು ಬಾಯಲ್ಲಿ ಇಟ್ಟ ತಕ್ಷಣ ಅದು ಒಳ್ಳೆ ಗರಿ ಗರಿ ಆಗಿರುತ್ತೆ, ಬೇಗ ಕರಗು ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಬಾಳೆಕಾಯಿ ಹಪ್ಪಳ ಮಾಡೋದಕ್ಕೆ ಬಾಳೆಕಾಯಿ ನೋಡಿ ಈ ರೀತಿ ಚೆನ್ನಾಗಿ ಬೆಳೆದಿರಬೇಕು. ನಾವಿವಾಗ ಇದೊಂದು ಪೂರ್ಣ ಕೊನೆಯಿಂದ ಹಪ್ಪಳನ ಮಾಡ್ತಾಯಿದ್ದೀವಿ. ಇವತ್ತಿನ ರೆಸಿಪಿ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾವಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕ್ಕೊಳ್ತಾ ಇದ್ದೀವಿ. ಮೊದಲು ನೀರು ಚೆನ್ನಾಗಿ ಕುದೀಲಿ, ಅಲ್ಲಿವರೆಗೆ ಬಾಳೆಕಾಯಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಮೊದಲು ಕೈಗೆ ಚೆನ್ನಾಗಿ ಎಣ್ಣೆ ಹಚ್ಕೊಳ್ಳಿ, ಇಲ್ಲ ಅಂದರೆ ಬಾಳೆಕಾಯಿ ಅಂಟಂಟಿರುತ್ತೆ, ಚೊಗರಿರುತ್ತೆ, ಕೈಯೆಲ್ಲ ಕಪ್ಪು ಕಪ್ಪಾಗಿಬಿಡುತ್ತೆ. ಈ ಬಾಳೆಕಾಯಿ ಎಲ್ಲ ಈ ರೀತಿ ಬಿಡಿಸ್ಕೊಂಬಿಟ್ಟು ಮೇಲ್ಭಾಗ ಮತ್ತು ಕೆಳಭಾಗವನ್ನು ಕಟ್ ಮಾಡಿ ನಂತರ ಈ ರೀತಿ ಎರಡು ಭಾಗ ಮಾಡಿಕೊಂಡ್ರೆ ಸಾಕು. ನೀರಿಗೆ ಎಣ್ಣೆ ಹಾಕ್ಬಿಟ್ಟು ಇಲ್ಲಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದಾರೆ, ಯಾಕೆಂದರೆ ಬಾಳೆಕಾಯಲ್ಲಿ ಅಂಟಂಟಿರುತ್ತಲ್ಲ, ಅದಕ್ಕೋಸ್ಕರ. ನೀರು ಚೆನ್ನಾಗಿ ಕಾದಿದೆ. ಇವಾಗ ಕಟ್ ಮಾಡಿರುವಂಥ ಬಾಳೆಕಾಯಿನ ಇದಕ್ಕೆ ಹಾಕ್ಕೊಳ್ಳೋಣ. ಒಂದು ಬಾಳೆಕಾಯಿ ಸಣ್ಣ ಲೋಟದಲ್ಲಿ 1.5 ಲೋಟ, ಈ ಲೋಟದಲ್ಲಿ 1.5 ಲೋಟದಷ್ಟು ಸಾಕು.
ತೊಳೆದಿ.
ಇಲ್ಲಿ ಒಂದು ಕೊನೆಯಷ್ಟು ಬಾಳೆಕಾಯಿ ಇದೆ. ಬಾಳೆಕಾಯಿ ಕಪ್ಪಾಗದೇ ಇರೋ ಹಂಗೆ ಇಲ್ಲಿ ಮಜ್ಜಿಗೆಯನ್ನು ಹಾಕಿದ್ದಾರೆ. ಅದಾದಮೇಲೆ ಇದನ್ನ ಮುಚ್ಕೋಬೇಕು. ಮೇಲ್ಗಡೆಯಲ್ಲಿ ಸಾಬುಕ್ಕಿಯನ್ನು ಬೇಯಿಸೋದಕ್ಕೆ ಇಡಬೇಕು. ಬಾಳೆಕಾಯಿ ಹಪ್ಪಳಕ್ಕೆ ಈ ಸಾಬಕ್ಕಿ ಹಾಕೋದೇನೆಂದರೆ, ಕೆಲವೊಂದು ಬಾಳೆಕಾಯಿ ಹಪ್ಪಳ ಮಾಡಿದಾಗ ಒಡೆಯತ್ತಲ್ಲ, ಒಡಿಬಾರ್ದು ಅಂತೇಳಿ ಇದನ್ನ ಹಾಕೋದು. ಇದು ಚೆನ್ನಾಗಿ ಅಂಟಿರುತ್ತೆ, ಆವಾಗ ಹಪ್ಪಳ ಒಡೆಯಲ್ಲ, ಚೆನ್ನಾಗಿ ಬರುತ್ತೆ. ಬಾಳೆಕಾಯಿ ಹಪ್ಪಳಕ್ಕೆ ಬಾಳೆಕಾಯಿ ಬೇಯಿಸುವಾಗ ನಾವು ಮಜ್ಜಿಗೆಯನ್ನು ಹಾಕೋಬೇಕು. ಹಾಗೆ ಅದನ್ನು ರುಬ್ಕೊಳ್ಳುವಾಗ್ಲೂ ಮಜ್ಜಿಗೆ ಹಾಕೋಬೇಕು. ಆವಾಗ ಹಪ್ಪಳ ಬೆಳ್ಳಗಂದರೆ ಬೆಳ್ಳಗಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಬಿಂಬಳಕಾಯಿ ಆದರೂ ಹಾಕ್ಕೋಬೋದು. ಮಜ್ಜಿಗೆ ಹಾಕಿರೋದ್ರಿಂದ ನೋಡಿ ಬಾಳೆಕಾಯಿ ಬೇಯಿಸಿದ ನೀರು ಈ ರೀತಿ ಕಪ್ಪಾಗಿದೆ, ಚೊಗರೆಲ್ಲ ಬಿಟ್ಕೊಂಡ್ಬಿಟ್ಟು ಈ ರೀತಿ ಕಪ್ಪು ಕಪ್ಪಾಗಿದೆ.
ಇದರಲ್ಲಿರೋ ಬಾಳೆಕಾಯಿ ಎಲ್ಲ ತೆಗೆದಿದ್ದಾಯಿತು, ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಸಿಪ್ಪೆ ಕಲರ್ ಕೂಡ ಚೇಂಜ್ ಆಗಿದೆ. ಬಾಳೆಕಾಯಿ ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ಆರಿದ್ರೆ ಸಿಪ್ಪೆ ತೆಕ್ಕೋಬೇಕು. ಹಾಗೆ ಈ ಕಡೆ ಸಾಬುಕ್ಕಿ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈಗ ನೋಡಿ ಬಾಳೆಕಾಯಿ ಚೆನ್ನಾಗಿ ಬೆಂದಿದೆ. ಆರಿದ ಮೇಲೆ ಈ ರೀತಿ ಸಿಪ್ಪೆಗಳನ್ನು ತೆಕ್ಕೋಬೇಕು. ಸಿಪ್ಪೆ ಕೂಡ ಎಸಿಬೇಕಂತಿಲ್ಲ, ಅದರಿಂದನೂ ಕೂಡ ಹಪ್ಪಳನ ಮಾಡ್ಕೋಬೋದು. ಸಾಬು ಅಕ್ಕಿ ಹಾಕೋದ್ರಿಂದ ಸಿಪ್ಪೆ ಹಪ್ಪಳ ಕೂಡ ಒಡೆಯಲ್ಲ, ಚೆನ್ನಾಗಿರುತ್ತೆ. ಸಿಪ್ಪೆ ಹಪ್ಪಳಕ್ಕೂ ಕೂಡ ನಾವು ಬೇಯಿಸ್ಕೊಂಡಂಥ ಸಾಬು ಅಕ್ಕಿನೇ ಹಾಕ್ಕೋಬೋದು. ಇವಾಗ ಈ ಬಾಳೆಕಾಯಿ ಚೆನ್ನಾಗಿ ಬೆಂದಿದೆ. ಬಾಳೆಕಾಯಿ ಸಿಪ್ಪೆ ಎಲ್ಲ ತೆಕ್ಕೋಬೇಕು ಮೊದಲು. ಈ ಸಿಪ್ಪೆಯಿಂದ ಕೂಡ ಹಪ್ಪಳ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಾಳೆಕಾಯಿ ಚೆನ್ನಾಗಿ ಅಂಟು ಬಂದರೆ ಹಪ್ಪಳ ತುಂಬ ಚೆನ್ನಾಗಿರುತ್ತೆ. ಬಾಳೆಕಾಯಿ ಅಂಟು ಬಂದಿಲ್ಲ ಅಂದರೆ ಇವಾಗ ನಾವು ಸಾಬುಕ್ಕಿ ಕೂಡ ಹಾಕ್ಕೋತೀವಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ ಹಪ್ಪಳ. ಹೀಗೇನೂ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ಕೆಲವೊಂದು ಬಾಳೆಕಾಯಿ ಒಡೆಯುತ್ತೆ, ಎಲ್ಲ ಬಾಳೆಕಾಯಿ ಒಡೆಯುತ್ತೆ ಅಂತಿಲ್ಲ, ಕೆಲವೊಂದು ಮಾತ್ರ ಒಡೆಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಮತ್ತು ಕಲರ್ ನೋಡಿ ಎಷ್ಟು ವೈಟ್ ಬಂದಿದೆ ಹೇಳಿ. ಇದಕ್ಕೆ ಮಜ್ಜಿಗೆ ಹಾಕಿರೋದ್ರಿಂದ ಈ ರೀತಿ ವೈಟ್ ಕಲರ್ ಆಗಿದೆ. ಮಜ್ಜಿಗೆ ಹಾಕಿಲ್ಲ ಅಂದರೆ ಸ್ವಲ್ಪ ಕಪ್ಪು ಕಪ್ಪಾಗ್ಬಿಡ್ತಿತ್ತು, ಅದು ಚೊಗರಿರತ್ತಲ್ಲ ಬಾಳೆಕಾಯಿಲಿ, ಅದಕ್ಕೋಸ್ಕರ. ನಾವು ಕೈಲೇ ಕಟ್ ಮಾಡಿದಾಗೆಲ್ಲ ಗೊತ್ತಾಗತ್ತಲ್ಲ, ಕೈಯೆಲ್ಲ ಕಪ್ಪು ಕಪ್ಪಾಗ್ಬಿಡುತ್ತೆ ಚೊಗರಿಗೆ. ಆವಾಗ ಎಣ್ಣೆ ಹಚ್ಕೊಂಡು ಕಟ್ ಮಾಡಬೇಕು, ಮತ್ತು ಹುಳಿ ಹಚ್ಕೋಬೇಕು ಇದಕ್ಕೆ. ತುಂಬ ಚೆನ್ನಾಗಿ ಬೆಂದಿದೆ. ಈ ಥರ ಕೈಯಲ್ಲಿ ಇದನ್ನ ಗಿವುಚ್ಕೊಂಡ್ಬಿಟ್ರೆ ಚೆನ್ನಾಗಿ ಎಲ್ಲ ಇದಾಗ್ಬಿಡುತ್ತೆ. ಮಿಕ್ಸಿಗೆ ಹಾಕೋದು ಸುಲಭ ಆವಾಗ. ತುಂಬ ಚೆನ್ನಾಗಿ ಬೆಂದಿದೆ, ಒಳ್ಳೆ ಅಂಟು ಕೂಡ ಬಂದಿದೆ. ಇದು ಗಿವುಚುವಾಗಲೇ ಗೊತ್ತಾಗ್ತಾ ಇದೆ ಬಾಳೆಕಾಯಿ ಚೆನ್ನಾಗಿ ಅಂಟಿರುವಂಥ ಬಾಳೆಕಾಯಿನೇ ಇದು. ಇವಾಗ ಒಂದು ಮಿಕ್ಸಿ ಜಾರನ್ನು ತೊಗೊಂಬಿಟ್ಟು ಬೆಂದಿರುವಂಥ ಈ ಬಾಳೆಕಾಯನ್ನು ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದೇ ಒಂದು ಸ್ಪೂನಷ್ಟು ಸಬ್ಬಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಬ್ಬಕ್ಕಿ ಬೇಕಂತಿಲ್ಲ, ಈ ಬಾಳೆಕಾಯಿಗೆ ಚೆನ್ನಾಗಿ ಅಂಟಿದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ರುಬ್ಬುವಾಗ ನಾವು ಸ್ವಲ್ಪ ಮಜ್ಜಿಗೆಯನ್ನು ಹಾಕ್ಕೋಬೇಕು, ಆವಾಗ ಒಳ್ಳೆ ಬೆಳ್ಳಗಾಗಿ ಬರುತ್ತೆ. ನೋಡಿ ಎಷ್ಟು ಬೆಳ್ಳಗಾಗಿದೆ ಅಂತೇಳಿ. ಹಪ್ಪಳ ಕೂಡ ತುಂಬ ಬೆಳ್ಳಗಾಗತ್ತೆ. ಇದು ತುಂಬ ಗಟ್ಟಿ ಬಂತಂದರೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡ್ಬಿಟ್ಟು, ತೆಳುವು ಮಜ್ಜಿಗೆ ಮಾಡ್ಕೊಂಬಿಟ್ಟು ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಕೊಂಡು ಪೇಸ್ಟ್ ರೆಡಿ ಮಾಡ್ಕೋಬೇಕು ಹಪ್ಪಳದ ಹಿಟ್ಟನ್ನ. ಇವಾಗ ಹಪ್ಪಳ ಹಚ್ಚೋದಕ್ಕೆ ಅಂತೇಳಿ ಒಂದು ಪ್ಲಾಸ್ಟಿಕ್ ಶೀಟ್ ತೊಗೊಂಡಿದ್ದೀವಿ. ಅದಕ್ಕೆ ನೀರು ಮತ್ತು ಎಣ್ಣೆನ ಹಚ್ಕೋಬೇಕು.
ಇಲ್ಲಾಂದರೆ ಬಾಳೆ ಎಲೆಯಲ್ಲೂ ಹಚ್ಕೋಬೋದು. ಈ ಪ್ಲಾಸ್ಟಿಕ್ ಶೀಟ್ ಮೇಲೆ ಹಚ್ಚೋದ್ರಿಂದ ಬೇಗನೆ ಒಣಗಿಬಿಡತ್ತೆ. ನಾವು ಬಾಳೆ ಎಲೆಯಲ್ಲಿ ಮತ್ತು ಇದರಲ್ಲಿ ಎರಡರಲ್ಲೂ ಕೂಡ ಹಚ್ತಾ ಇದ್ದೀವಿ. ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಲೂ ಮಾಡ್ಕೋಬೋದು, ಬೇಕಾದರೆ ದಪ್ಪನೂ ಮಾಡ್ಕೋಬೋದು. ದಪ್ಪ ಮಾಡ್ಕೊಳ್ಳೋದ್ರಿಂದ ಒಲೆಯಲ್ಲೂ ಸುಟ್ಕೋಬೋದು. ತೆಳು ಮಾಡಿದ್ರೆ ಬರೀ ಎಣ್ಣೆಯಲ್ಲಷ್ಟೇ ಕರಿಯೋದು. ದಪ್ಪ ಹಚ್ಕೊಂಡ್ರಿ ಅಂತಂದರೆ ಒಲೆಯಲ್ಲೂ ಸುಟ್ಕೋಬೋದು, ಎಣ್ಣೆಯಲ್ಲೂ ಕರ್ಕೋಬೋದು. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ತೆಳುವಾಗಿ ಮಾಡಿದ್ರೆ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ, ತುಂಬ ಲಘುವಾಗಿರುತ್ತೆ, ಒಂಥರ ಗರ್ಗರಿಯಾಗಿ. ಇದು ದಪ್ಪ ಮಾಡಿದ್ರು ಗರ್ಗರಿ ಇರುತ್ತೆ, ಆದರೆ ತೆಳು ಮಾಡಿಕೊಂಡ್ರೆ ತಿನ್ನುವಾಗ ಬೇಗನೆ ಅದು ಬಾಯಲ್ಲಿ ಕರಗೋಗುತ್ತೆ, ಒಂಥರ ಡಿಫ್ರೆಂಟ್ ಆಗಿರುತ್ತೆ. ಇಲ್ಲಿ ಅಮ್ಮ ಬಾಳೆಕಾಯಿ ಹಪ್ಪಳ ಎಲ್ಲ ಹಚ್ಚುತ್ತಾ ಇದ್ದಾರೆ. ಇವಾಗ ನೋಡಿ, ಇಷ್ಟೊಂದನ್ನು ಹಚ್ಚಾಯಿತು. ನಾನಿಲ್ಲಿ ತೆಳುವಾಗಿ ಹಚ್ಕೊಳ್ತಾ ಇದ್ದೀನಿ. ಅಮ್ಮ ಸ್ವಲ್ಪ ದಪ್ಪ ಹಚ್ಚಿದ್ದಾರೆ, ಅದನ್ನ ಸುಡೋದಿಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ತೆಳು ಮಾಡಿ ಹಚ್ತಾ ಇದ್ದೀನಿ. ಹಚ್ಚಾದಮೇಲೆ ಕೊನೆಯಲ್ಲಿ ಎಲ್ಲ ಕಡೆ ಈ ರೀತಿ ಕರೆಕ್ಟಾಗಿ ರೌಂಡ್ ಮಾಡ್ಕೊಂಬಿಟ್ಟು ಸುತ್ತಲೂ ಈ ರೀತಿ ತಿರ್ಸ್ಕೊಂಬಿಟ್ರೆ ಹಪ್ಪಳ ರೌಂಡಾಗಿ ಬರುತ್ತೆ. ತುಂಬ ದೊಡ್ಡ ದೊಡ್ಡ ಸೈಜ್ ಹಪ್ಪಳ ಮಾಡ್ಕೋಬೇಕಂತಿಲ್ಲ. ತುಂಬ ದೊಡ್ಡ ದೊಡ್ಡ ಸೈಜ್ ಹಪ್ಪಳ ಮಾಡ್ಕೊಂಬಿಟ್ರಿ ಅಂತಂದರೆ ಎಣ್ಣೆ ಜಾಸ್ತಿ ಬೇಕು ಕರಿಯೋದಕ್ಕೆ. ಪುಟ್ಟ ಪುಟ್ಟ ಹಪ್ಪಳ ಮಾಡಿಕೊಂಡ್ರೆ ಸ್ವಲ್ಪನೇ ಎಣ್ಣೆ ಸಾಕು, ಚಿಕ್ಕ ಪಾತ್ರೆಯಲ್ಲೇ ಕರ್ಕೊಂಬಿಡ್ಬೋದು. ಇವಾಗ ಇದನ್ನ ಬಿಸಿಲಿಗೆ ಒಣಸ್ಕೋಬೇಕು. ಒಂದು ಬಿಸಿಲು ಒಣಸ್ತಿದ್ದಂಗೆ ಹಪ್ಪಳ ಎಲ್ಲ ತೆಕ್ಕೊಳ್ಳೋದಕ್ಕೆ ಬರುತ್ತೆ. ಒಂದು 2-3 ಬಿಸಿಲಿಗೆ ಹಾಕಿದ್ರೆ, ಇವಾಗಂತೂ ಚೆನ್ನಾಗಿ ಬಿಸಿಲಿದೆ, ಒಂದು 2-3 ಬಿಸಿಲು ಹಾಕಿಬಿಟ್ರೆ ಸಾಕು, ಹಪ್ಪಳ ರೆಡಿ ಆಗಿಬಿಡತ್ತೆ. ಒಂದಿನ ಬಿಸಿಲಿಗೆ ಹಾಕಿದ್ರೇ ಎಲ್ಲ ತೆಕ್ಕೊಳ್ಳೋಕ್ಕೂ ಬರುತ್ತೆ, ಹಾಗೆಯೇ ಕರಿಯೋದಕ್ಕೂ ಬರುತ್ತೆ. ಆದರೆ ಇಟ್ಕೊಳ್ಳೋದಾದರೆ 3-4 ದಿನ ಬಿಸಿಲಲ್ಲಿ ಒಣಸ್ಕೊಂಡ್ರೆ ಒಂದು ವರ್ಷಗಳ ಕಾಲ ಅದನ್ನು ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಾಳೆಕಾಯಿ ಹಪ್ಪಳ ಎಷ್ಟು ಬೆಳೀತಾ ಇದ್ದಾನೆ.
ಚಲೋ ಆಗ್ತದೆ ಇದು. ಅದ.
ಒಳ್ಳೆ ಕಲರ್ ಕಲರ್.
ಆದ್ರೆ ಕರ್ದ್ರೆ ಮತ್ತೆ ರುಚಿ ಆಗ್ತದೆ.
ಇದ.
ಹಸಿಮೆಣಸು ಮತ್ತು ಇಂಗು ಹಾಕೋದು ಇಷ್ಟನಾ ಎಂಥದ್ದು ಹಾಕೋದು.
ಇದು ಹಂಗೆ ಸಿಂಪಲ್, ಮಕ್ಕಳಿಗೂ ತುಂಬ ಐತೆ, ಸಣ್ಣ ಮಕ್ಕಳು.
ಯಾರು ಸುಡುದಿಲ್ಲ, ಸುಡುಲು ಬತ್ತು ಇದು ಅದು ಬರ್ತದೆ, ಬಿಡಿ ಬಿಡಿ ಹಪ್ಪಳ ಹೌದಾ?
ಒಂದೇ ದಿನಕ್ಕೆ ಒಂದು ಹಪ್ಪಳ ತೆಗೆದು ಬಂದಿದೆ, ಅಷ್ಟು ಒಣಗಿ.
ಬಾಳೆಕಾಯಿ ಹಪ್ಪಳ, ಹಲಸಕಾಯಿ ಹಪ್ಪಳನೂ ಈಗ ಮಾಡ್ರೆ ಚಲೋ ಆಗ್ತದೆ ಇನ್ನು. ಜನ ಐತೆ ರಾಶಿ.
ಬಾಳೆ ಎಲೆ ಹರಡಕ್ಕಿಂತ ಇದಿನ್ನೂ ಇದು ಬಂತು. ದೊಡ್ಡ ದೊಡ್ಡ
ಅದೇ.
ಕವರದ್ದು ತನಿ ತನಿ ತಾನೇ ಬಿಟ್ಟು ಇದೆಲ್ಲ.
ಕವರಲ್ಲಿ ರಾಶಿ ಚಲೋ ಆಗ್ತದೆ. ಕವರಲ್ಲಿ ರಾಶಿ ಚಲೋ ಆಗ್ತದೆ ನೋಡಿ. ಕವರ್ ಹಪ್ಪಳ, ಕವರ್ ಹಪ್ಪಳನೇ ಆಯ್ತು.
ನೋಡಿ, ಡಿಫ್ರೆನ್ಸ್ ನೋಡು. ಈ ಹಪ್ಪಳ ಹಿಡ್ಕೊಂಬ ಅದನ್ನ. ಈ ಹಪ್ಪಳ.
ನೋಡಿ ಎಷ್ಟು ಚಲೋ ಆಗ್ತದೆ.
ಇದು ಬಾಳೆ ಎಲೆ ಹಪ್ಪಳ ಶೈನಿಂಗ್ ಇರ್ತಿಲ್ಲ, ಇದು ಒಳ್ಳೆ ಶೈನಿಂಗ್ ಹಪ್ಪಳ. ಮತ್ತು ಇದಕ್ಕೆ ಓಪನ್ ಮಾಡಿದ್ರೆ ಎಂತ ಬೇಡ, ತಾನೇ ತಾನೇ ಎಲ್ಲ ಬಿಟ್ಕೊಂಡು ಬಿಟ್ಕೊಂಡು.
ಹಾಂ.
ಬಾಳೆ ಎಲೆಯಿಂದ ಅಥವಾ ಕವರಿಂದ ಬಿಡಿಸ್ಕೊಂಡ ಮೇಲೂ 2-3 ದಿನ ಚೆನ್ನಾಗಿ ಬಿಸಿಲಿಗೆ ಹಾಕ್ಕೋಬೇಕು. ಇಲ್ಲಿ ಸ್ವಲ್ಪ ಕತ್ಲೆ ಕತ್ಲೆ ಇದೆ, ಈ ಕಡೆ ಬಂದು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳಗೆ ಕಾಣಿಸ್ತಾ ಇದೆ. ಬಿಳಿ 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 ಬಾಳೆಕಾಯಿ ಹಪ್ಪಳ
ಒಳ್ಳೆ ಮಾಡಿದ್ಯಮ್ಮ.
ನೋಡಿ. ನಿಮ್ಮ ಮನೆಯಲ್ಲೂ ಇದೇ ರೀತಿ ಬಿಳಿ ಬಣ್ಣದ ಬಾಳೆಕಾಯಿ ಹಪ್ಪಳ ಮಾಡಬೇಕು ಅಂದರೆ ಇದೇ ರೀತಿಯಾಗಿ ನೀವು ಕೂಡ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತೇಳಿ. ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.